ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ಇಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನಾನು ಇವತ್ತು ದಾಲ್ ಖಿಚಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ದಪ್ಪಕ್ಕಿ ತೊಗೊಂಡಿದ್ದೀನಿ ನಾನು ಒಂದು ಗ್ಲಾಸು. ಈ ದಾಲ್ ಖಿಚಡಿಗೆ ದಪ್ಪಕ್ಕಿನೇ ಚೆನ್ನಾಗಿ ಅನಿಸುತ್ತೆ. ಯಾಕೆ ಅಂದರೆ ಅದೊಂದು ಸ್ವಲ್ಪ ಮೊಸರನ್ನ ಥರ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಬರಬೇಕು, ಅವಲ್ಲೇ ಚೆನ್ನಾಗಿ ಅನಿಸೋದು. ಮತ್ತು ಇಲ್ಲೊಂದು ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಎರಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು 10 ನಿಮಿಷ ನೆನೆ ಹಾಕ್ತೀನಿ. ನೆನೆ ಹಾಕ್ಬಿಟ್ಟು ಅದು ಯಾವ್ದು ಆ ಥರ ಮಾಡಿಸೋದು ಅಂತ ತೋರಿಸ್ತೀನಿ. ವೀಕ್ಷಕರೇ, ಇದು ನಾನು ತೊಳೆದ್ಬಿಟ್ಟು ನಾನೇ ಒಂದು 10 ನಿಮಿಷ ಒಂದು ಕಾಲು ಗಂಟೆ ನೆನೆಯೋಕೆ ಇಡ್ತೀನಿ. ಅಷ್ಟೊತ್ತಿಗೆ ನಾನು ಮಸಾಲೆ ಎಲ್ಲ ಜೋಡಿಸ್ಕೊಳೋಣ, ಏನೇನು ಬೇಕು ಅಂತೇಳಿ ಈಗ ತೋರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಇಲ್ಲೊಂದು ಆಲೂಗಡ್ಡೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಮತ್ತು ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಬಟಾಣಿ ತೊಗೊಂಡಿದ್ದೀನಿ ಸ್ವಲ್ಪ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ತೊಗೊಳೋಣ. ಮತ್ತು ಇಲ್ಲಿ ಒಂದು ಸ್ಪೂನ್ ಜೀರಿಗೆನೂ ಒಂದು ಸ್ಪೂನ್ ಕಾಳು ಮೆಣಸು ತರಿ ತರಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ ಸ್ವಲ್ಪ, ಒಂದು 7-8 ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಮತ್ತು ಕರ್ಬೇವಿನ ಸೊಪ್ಪಿದೆ ನೋಡಿ. ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ನಾನು, ಟೊಮೊಟೊ ಹಣ್ಣು ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ಇವಾಗ ಒಗ್ಗರಣೆ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಒಟ್ಟಿಗೆ ಬೇಯಿಸ್ಬಿಡ್ತೀನಿ ಎಲ್ಲದು ಹಾಕಿ ಒಗ್ಗರಣೆನಲ್ಲೇ. ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಒಂದು 3 ಟೇಬಲ್ ಸ್ಪೂನು ಕಡಲೆಕಾಯಿ ಎಣ್ಣೆ ಸೇರಿಸ್ತಾ ಇದ್ದೀನಿ ಇಲ್ಲಿ. ಮತ್ತು ಇದಕ್ಕೆ ಸಾಸಿವೆ ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ ಒಂದು ಸ್ಪೂನು. ಈ ಸಿಡಿದ ಮೇಲೆ ನಾನು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ. ನೋಡಿ, ಕುದೀತಾ ಸಿಡಿತಾ ಇದೆ. ಈ ಟೈಮಲ್ಲಿ ನಾನು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ. ಮತ್ತು ಇದು ಕಾಳುಮೆಣಸು ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ನಾನು ತರಿ ತರಿ ಮಾಡಿದ್ದೀನಿ, ಜಾಸ್ತಿ ಏನು ನುಣ್ಣಗೆ ಮಾಡಿಲ್ಲ, ಅದನ್ನು ಸೇರಿಸ್ತೀನಿ. ನಾವು ಅಕ್ಕಿ ಎಷ್ಟು ಹಾಕ್ತೀವಿ ಹೆಸರು ಅದ್ರ ಕ್ವಾಂಟಿಟಿ ಮೇಲೆ ನಾವು ತೊಗೊಳ್ಬೋದು. ನಾನು ಒಂದು ಗ್ಲಾಸಿಗೆ ಒಂದು ಗ್ಲಾಸು ನಾನು ಒಂದು ಸ್ಪೂನಷ್ಟು ಜೀರಿಗೆ ಒಂದು ಸ್ಪೂನ್ ಮೆಣಸು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಇದು ಗಮ್ಮನವರೆಗೂ ನಾವು ಎಣ್ಣೆನಲ್ಲೇ ಬೇಯಿಸ್ಕೊಳ್ಳೋಣ. ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನಾನು. ನೋಡಿ, ಕೆಲವರು ಒಮ್ಮೆ ಖಾರದ ಪುಡಿ ಹಾಕ್ತಾರೆ ಹಸಿಮೆಣಸಿನ್ಕಾಯಿ ಬದಲು. ನಾನಿಲ್ಲಿ ಹಸಿಮೆಣಸಿನ್ಕಾಯಿನೇ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಅದೊಂಥರ ಟೇಸ್ಟ್ ಕೊಡುತ್ತೆ, ಇದೊಂಥರ ಚೆನ್ನಾಗಿರುತ್ತೆ. ನೋಡಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ನೆಲ್ಲ, ನಾನು ಅದನ್ನು ಸೇರಿಸ್ತೀನಿ. ಇದೊಂದು ಸ್ವಲ್ಪ ಬಾಡಲಿ ಟೊಮೊಟೊ ಹಣ್ಣು. ನಾನು ಈ ಟೈಮಲ್ಲಿ ಅರ್ಶಿನದ ಪುಡಿ ಹಾಕ್ತಿದ್ದೀನಿ ಒಂದು ಅರ್ಧ ಸ್ಪೂನು. ನೋಡಿ, ಸ್ವಲ್ಪ ದಪ್ಪ ಉಪ್ಪು ಸೇರಿಸ್ತೀನಿ ನಾನು. ನನ್ನ ಕೈ ಅಳತೆ ನಾನು ಹಾಕ್ತೀನಿ. ನಾನು ನೋಡಿ, ಇದು ಸ್ವಲ್ಪ ಬಾಡಿದ್ಮೇಲೆ ತರಕಾರಿ ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಒಂಚೂರು ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ. ಈ ಟೈಮಲ್ಲಿ ನಾವೇನು ತರಕಾರಿ ತೊಗೊಂಡಿದ್ವಲ್ಲ ಇದನ್ನು ಸೇರಿಸ್ಕೊಳೋಣ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇದಕ್ಕೆ ನಾನು ಸೇರಿಸ್ತೀನಿ. ಮತ್ತು ಬಟಾಣಿನೂ ಸೇರಿಸ್ತೀನಿ ನಾನು. ಬಟಾಣಿನೂ ಸೇರಿಸಿ ಚೆನ್ನಾಗಿ ಒಂದು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ. ಬೆಳಗ್ಗೆ ಟಿಫನಿಗೆ, ಸಂಜೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ನೀವು ಮಾಡಿ ನೋಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಇವಾಗ ಈ ಟೈಮಲ್ಲಿ ನಾನು ಅಕ್ಕಿ ಸೇರಿಸ್ತೀನಿ. ನಾನು ತೊಳೆದು ನೆನೆಸಿಟ್ಕೊಂಡಿದ್ದೆಲ್ಲ ಹೆಸರುಬೇಳೆನೂ ಅಕ್ಕಿ ಇದನ್ನು ಸೇರಿಸ್ತೀನಿ.
ಈಗ ನಾನು 1 ಗ್ಲಾಸ್ ಅಕ್ಕಿನೂ ಅರ್ಧ ಕಪ್ಪು ಅರ್ಧ ಗ್ಲಾಸು ನಾನು ಹೆಸರುಬೇಳೆ ತೊಗೊಂಡಿದ್ದೆ. ಅದಕ್ಕೆ ಒಂದು ನಾನು 3 ಗ್ಲಾಸು 3-4 ಗ್ಲಾಸು ನೀರು ಹಾಕ್ತೀನಿ. ಅದಕ್ಕೆ ಅವಾಗ ಸರಿ ಹೋಗುತ್ತೆ, ಕರೆಕ್ಟಾಗಿ ಬರುತ್ತೆ ಅದು. ಇದು ಸ್ವಲ್ಪ ಸ್ಟಿಕ್ಕಿ ಇದಾಗಿರ್ಬೇಕು, ಸ್ಟಿಕ್ಕಿ ಸ್ಟಿಕ್ಕಿ ಆಗಿದ್ರೇ ಇದು ದಾಲ್ ಖಿಚಡಿ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇವಾಗ ನಾನು ನೀರು ಸೇರಿಸ್ತೀನಿ. ನೋಡಿ, ನೀರು ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು ಸ್ವಲ್ಪ ಕುದೀಲಿ. ಇದು ಉಪ್ಪು ನೋಡಿಕೊಂಡು ನಾವು ಉಪ್ಪು ಸೇರಿಸ್ಬೇಕಾಗತ್ತೆ. ಉಪ್ಪು ಸೇರಿಸ್ಕೊಂಡು ಒಂದು 2 ವಿಶಿಲ್ ಹಾಕಿದ್ರೆ ಸಾಕಾಗುತ್ತೆ, 2 ಇಲ್ಲಾಂದರೆ 3. ಅವಾಗೆಲ್ಲ ಒಟ್ಟಿಗೆ ಹೊಂದ್ಕೊಂಡು ತರಕಾರಿ ಎಲ್ಲ ಹೊಂದ್ಕೊಂಡು ಬೇಯ್ಕೊಳ್ಳುತ್ತಿದ್ದು ಅವಾಗ ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ನೀವು ಮಾಡಿ ನೋಡ್ಕೊಳ್ಳಿ. ಒಂಚೂರು ಕುದೀಲಿ, ನಾನು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ಕುದೀತಾ ಇದೆ. ಇವಾಗ ನೋಡ್ಕೊಂಡು ಉಪ್ಪು ನೋಡಿಕೊಂಡು ನಾವು ಸೇರಿಸ್ಕೊಂಡು, ಉಪ್ಪು ಬೇಕಾದರೆ ಸೇರಿಸ್ಕೊಳೋಣ. ನಾನು ಉಪ್ಪು ನೋಡಿದ್ದೀನಿ, ಉಪ್ಪು ಸಾಕಾಗಿದೆ ನನಗೇನು ಕರೆಕ್ಟಾಗಿ ನಾನು ಹಾಕಿದ್ದೀನಿ. ನಾನು ಹೇಳಿದ್ನಲ್ಲ ಕೈ ಅಳತೆನಲ್ಲೇ ಗೊತ್ತಾಗುತ್ತೆ ಅಂತ, ಹಂಗಾಗಿ ನೋಡಿ ಕುದೀತಾ ಇದೆ. ಈಗ ನಾವು ಲಿಡ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡ್ಕೊಂಡು ಒಂದು 2-3 ವಿಶಿಲು ನಾವು ಕೂಗಿಸ್ಕೊಳೋಣ. ಅದು ಕೂಗಾದ್ಮೇಲೆ ನಿಮಗೆ ಯಾವ ಥರ ಬಂತು ದಾಲ್ ಖಿಚಡಿ ಅಂತ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈಗ ಆಗಿದೆ. ನಾನು 2 ವಿಶಿಲ್ ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ದಾಲ್ ಖಿಚಡಿ. ಇಷ್ಟ ಆದರೆ ಸಾಕಾಗುತ್ತೆ. ನೀವು ಬೇಕಾದ್ರೆ ಇನ್ನು ಸ್ವಲ್ಪ ನೀರು ಮಾಡ್ಕೊಬೋದು. ನನಗೇನೋ ಸಾಕು ಅನಿಸುತ್ತೆ. ನಾನು ಮೊಸರನ್ನದು ಕನ್ಸಿಸ್ಟೆನ್ಸಿ ಇದೆ ಇದು, ಅಷ್ಟೇ ಸಾಕು ನನಗೆ. ನೋಡಿ, ಈಗ ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನು ಬಡಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೇಲೆ ತಿನ್ನಬೇಕು. ಆವಾಗಲೇ ಅದರ ರುಚಿ ಟೇಸ್ಟು ಎಲ್ಲ ಜಾಸ್ತಿ ಆಗೋದು. ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ ನಾನು. ಇನ್ನು ನಂದಿನಿ ತುಪ್ಪ, ನಾನು ಹೇಳಿದ್ನಲ್ಲ ನಾನು ಯಾವಾಗಲೂ ನಂದಿನಿ ಬಳಸೋದು ಅಂತ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಂಗೆ ಬಂತು ಅಂತ ಹೇಳಿ ವೀಕ್ಷಕರೇ. ಧನ್ಯವಾದಗಳು.